ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾರೆ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನಾಳೆ ಏನು Gujarat ಜೈಂಟ್ಸ್ ಜೊತೆ ಮ್ಯಾಚ್ ಆಗ್ತಿದೆ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ? ಯಾಕಪ್ಪ ಅಂತ ಹೇಳಿದ್ರೆ, ಹೌದು ಸೋತಿರ್ಬೋದು ಒಂದೇ ಮ್ಯಾಚ್, ಹೋದ ಮ್ಯಾಚಲ್ಲಿ ಸೋತಿರೋದಷ್ಟೇ ಬಿಟ್ಟರೆ ಸರಾಸರಿ ನಾಲ್ಕು ಮ್ಯಾಚ್ನ ಹೊಡ್ಕೊಂಡು ಬಂದ ನಂತರ ಅಂತೂ ಸ್ಟಾರ್ಟಿಂಗ್ ಸೆವೆನಲ್ಲಿ ಸಿಕ್ಕಾಪಟ್ಟೆ ಅದು ಒಂದು ಇಂಜುರಿ ಏನಾಯಿತು ಅಲ್ಲಿಂದ ಸಿಕ್ಕಾಪಟ್ಟೆ ನಮ್ಮ ಬೆಂಗಳೂರು ಬುಲ್ಸ್ ಡೀಪ್ ಟ್ರಬಲ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗೋದಂತ ಹೌದು Gujarat ಜೈಂಟ್ಸ್. ಯಾಕಪ್ಪ ಅಂತ ಹೇಳಿದ್ರೆ Gujarat Giants one of the solid ಕಮ್ಬ್ಯಾಕ್ನ ಮಾಡ್ತಾ ಇರೋದು ಈ ಸದ್ಯದ ಟೀಮ್ನಲ್ಲಿ. ಅದೇ ಇವಾಗ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಅವ್ರದ್ರಲ್ಲಿ ಮೇನ್ ಹಾಕೊಂಡು ರೈಡಿಂಗ್ ಕೆಪಬಿಲಿಟಿಲಿ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಇರೋದು Gujarat ಜೈಂಟ್ಸು. ಆದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ಅಂತ ತೆಗೆದುಕೊಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸು ಟಫ್ ಟೀಮ್ನೇ ಹೆಚ್ಚಿನದಾಗಿ ಮಣಿಸಿರೋದು, ಲೂಸ್ ಟೀಮ್ ಜೊತೆನೇ ಹೆಚ್ಚಿನದಾಗಿ ಸೋತಿರೋದು ಈ ಸದ್ಯದ ನಮ್ಮ ಬೆಂಗಳೂರು ಬುಲ್ಸ್ನ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಯಾವ ಆರ್ಡ್ರಲ್ಲಿ ಯಾವ ಪ್ಲೇಯರ್ಸ್ಗಳು ಚೇಂಜಸ್ ಆಗ್ತಾರಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡೋಂಥ ಒಂದು ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಲೇಟಾಗಿ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ನಾಳೆ Gujarat ಜೈಂಟ್ಸ್ ಜೊತೆಗೆ ಮ್ಯಾಚ್ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ದಿನ, ನನ್ನ ಪ್ರಕಾರ ನಾಲ್ಕರಿಂದ ಐದು ದಿನ ಬಿಗ್ ಗ್ಯಾಪ್ನ ನಂತರ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ಗಳನ್ನ ಅಟೆಂಡೆನ್ಸ್ ಮಾಡ ನಂತರ ನಮ್ಮ ಬೆಂಗಳೂರು ಬುಲ್ಸ್ ಕಮ್ಬ್ಯಾಕ್ ಮಾಡ್ತಾ ಇರೋದು Gujarat ಜೈಂಟ್ಸ್ ಜೊತೆಗೆ. ನಮ್ಮ ಬೆಂಗಳೂರು ಬುಲ್ಸ್ ನನ್ನ ಪ್ರಕಾರ ಎಸ್ ಇದು ಕೊನೆಯ ಮ್ಯಾಚ್ ಅಂತ ಅನ್ಸುತ್ತೆ ಈ ಲೆಗ್ಗಲ್ಲಿ, ಅಥವಾ ಮತ್ತೊಂದು ಮ್ಯಾಚ್ ಇರಬಹುದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಈ ಮ್ಯಾಚ್ನಲ್ಲಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚಿನದಾಗಿ ಫೋಕಸ್ ಮಾಡ್ತೇವೆ. ಡಿಫೆನ್ಸಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಇರ್ಬೋದು, ಆದರೆ ರೈಡಿಂಗಲ್ಲಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಇಂಜುರಿ ಕನ್ಸರ್ನಿಂದ ಅವರು ಅಂತೂ ಬಿಗ್ ಟೂರ್ನಮೆಂಟ್ ಈ ಬಾರಿ ಔಟ್ ಆಗಿರೋ ಥರನೇ ಆಗಿದೆ. ಒಂದು ಮೂರು ಮ್ಯಾಚ್ ಆಯಿತು ಅವ್ರು ಆಟ ಆಡಲಿಲ್ಲ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೋಸ್ಟ್ ವಾಂಟೆಡ್ ಹಾಕೊಂಡು ರೈಡಿಂಗ್ ಕೆಪಬಿಲಿಟಿಲಿ ಯಾರು ಮುನ್ನಡೆಸ್ತಾರೆ ನಮ್ಮ ರೈಡಿಂಗಲ್ಲಿ? ಹೌದು, ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಅಲ್ರಿಜಾ ಮಿರ್ಜಾನಿ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿದೆ ಅಂತ ನಿಮ್ಗೆ ಅನಿಸ್ಬೋದು. ಆದರೂ ಕೂಡ ಅವ್ರಿಗಾದ್ರೂ ಸ್ವಲ್ಪ ಸಪೋರ್ಟ್ ರೈಡರ್ನ ಅವಶ್ಯಕತೆ ಇರೋದಂತ ಹೌದು. ಗಣೇಶ್ ಬಿ ಅವರು ಇದ್ದಾರೆ, ಆದರೆ ಅವ್ರನ್ನ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಮೂರನೇ ರೈಡರ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ತರ್ತಾ ಇತ್ತು ಗಣೇಶ್ ಬಿ ಅವ್ರನ್ನ. ಅಂದ್ರೆ ಸೆಕೆಂಡ್ ರೈಡರ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವ್ರು ಇರ್ತಾ ಇರೋದ್ರಿಂದ ಇವಾಗಂತೂ ಅಲ್ರಿಜಾ ಮಿರ್ಜಾನಿ ಅವ್ರಿಗೆ ಗಣೇಶ್ ಬಿ ಅವ್ರನ್ನೇ ತರುವಂತ ಹೆಚ್ಚಿನ ಸಾಧ್ಯತೆ ಆಗೋಗಿದೆ. ಆ ರೀತಿ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತಾನೆ ಹೇಳ್ಬೋದಾಗಿ. ಮತ್ತೊಬ್ಬ ಇರಾನಿ ಮೇನ್ ರೈಡರ್ ಹಾಕೊಂಡು ಅವರಿಂದ ಅಷ್ಟೊಂದು ಆಶೀಶ್ ಮಲ್ಲಿಕ್ ಅವರಷ್ಟು ನಮ್ಮ ಬೆಂಗಳೂರು ಬುಲ್ಸ್ಗೆ ಸಾಥನ ಕೊಡ್ಲಿಕ್ಕಾಗಲಿಲ್ಲ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ಅಲ್ರಿಜಾ ಮಿರ್ಜಾನಿ ಅವ್ರ ಜೊತೆಗೆ ಗಣೇಶ್ ಬಿ ಅವ್ರ ಜೊತೆಗೆ ಮತ್ತೊಬ್ಬ ಸಪೋರ್ಟ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವರಿಂದನೇನು ಕೂಡ ಆಗ್ತಾ ಇಲ್ಲ. ಪಂಕಜ್ ಅವ್ರು ಬಂದರು ಕೂಡ ಅವರಿಂದನೂ ಕೂಡ ರೈಡಿಂಗಲ್ಲಿ ಪಾಯಿಂಟ್ಸ್ಗಳು ಬರ್ತಾ ಇಲ್ಲ. ಹೆಚ್ಚಿನದಾಗಿ ಎಂ ಟಿ ರೈಡರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಒತ್ತನ್ನ ಕೊಡ್ತಿರೋದ್ರಿಂದ ನಮ್ಮ ಬುಲ್ಸ್ಗೆ ರೈಡಿಂಗಲ್ಲಿ ಸ್ವಲ್ಪ ಕುಂದು ಕೊರತೆ ಇರೋದಂತ ಹೌದು. ಅದಕ್ಕೆ ನಮ್ಮ ಬುಲ್ಸ್ ಸ್ವಲ್ಪ ರೈಡಿಂಗಲ್ಲಿ ಹೆಚ್ಚಿನದಾಗಿ ಫೋಕಸ್ ಮಾಡುತ್ತೆ. ಅಲ್ರಿಜಾ ಮಿರ್ಜಾನಿ ಅವ್ರ ಜೊತೆಗೆ ನನ್ನ ಪ್ರಕಾರ ಗಣೇಶ್ ಬಿ ಅವರು ಹೆಚ್ಚಿನದಾಗಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಇರ್ತಾರೆ. ಮತ್ತು ಜಿತೇಂದರ್ ಯಾದವ್ ಜೊತೆನೇ ಹೆಚ್ಚಿನದಾಗಿ ಎರಡೇ ರೈಡರ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ವಿನ್ ಆಗ್ತಾ ಇರುವಾಗ ನಮ್ಮ ಬೆಂಗಳೂರು ಬುಲ್ಸ್ ಐದು ಡಿಫೆಂಡರ್ಸ್ ಜೊತೆಗೆ ಮತ್ತು ಎರಡೇ ಎರಡು ರೈಡಿಂಗ್ ಪ್ಲೇಯರ್ಸ್ ಜೊತೆಗೆ ಹೋಗ್ತಾ ಇತ್ತು ಸ್ಟಾರ್ಟಿಂಗ್ ಸೆವೆನ್ ಅಂತ ಬಂದರೆ.
ಇವಾಗ ಮೂರು ರೈಡರ್ಸ್ ಜೊತೆ ಹೋಗ್ತಿದ್ದಾರೆ, ನಾಲ್ಕು ಡಿಫೆಂಡರ್ಸ್ ಜೊತೆಗೆ. ಅದಕ್ಕಾಗಿ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನಲ್ಲಿ ಇದೊಂದು ಮೇನ್ ಚೇಂಜಸ್ ಆಗುತ್ತೆ. ಐದು ಜನ ಡಿಫೆಂಡರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುತ್ತೆ. ಮತ್ತೊಂದು ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಯೋಗೀಶ್ ಅವರು ಒಂದು ಕಡೆ ಇರ್ತಾರೆ, ಅದೇ ರೀತಿಯಾಗಿ ಮತ್ತೊಂದು ಕಡೆಗೆ ದೀಪಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ ಕಡೆ ಯೋಗೀಶ್ ಆ್ಯಂಡ್ ದೀಪಕ್ ಅವರು. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಕಾರ್ನರ್ಸಲ್ಲಿ ಏನೂ ಇಲ್ಲ. ಅದೇ ಯೋಗೀಶ್ ಅವ್ರನ್ನ ಒಮ್ಮೊಮ್ಮೆ ಬಿಟ್ಕೊಂಡಲ್ಲಿ ಸಾಹಿಲ್ ಸುಹಾಸ್ ಅವರಂತೂ ಹೋದ ಮ್ಯಾಚಲ್ಲಿ ಒಂದು ಎರಡು ನನ್ನ ಪ್ರಕಾರ ಹಾಫ್ ಟೈಮ್ ಆದಮೇಲೆ ಕೊನೆ ಕೊನೆ ಮೂಮೆಂಟಲ್ಲಿ ಅವ್ರನ್ನೂ ಕೂಡ ತಂದಿದ್ದು ಸಾಹಿಲ್ ಸುಹಾಸ್ ಅವ್ರನ್ನೂ ಕೂಡ. ನನ್ನ ಪ್ರಕಾರ ಆ ರೀತಿ ತಪ್ಪುಗಳನ್ನ ಮಾಡಬಾರ್ದು. ಯೋಗೀಶ್ ಅವ್ರಿಗೆ ಹೆಚ್ಚಿನದಾಗಿ ಒತ್ತು ಕೊಡಬೇಕಾಗತ್ತೆ. ಅಲ್ಲಿ ಸಿಕ್ಕಾಪಟ್ಟೆ ನನ್ನ ಪ್ರಕಾರ ಡೀಪ್ ಟ್ರಬಲಲ್ಲಿ ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಅನ್ಎಕ್ಸ್ಪೀರಿಯನ್ಸ್ ಹೆಚ್ಚಿನದಾಗಿತ್ತು ಸಾಹಿಲ್ ಸುಹಾಸ್ ಅವ್ರ ಹತ್ರ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸು ಕೊನೆ ಕೊನೆ ಮೂಮೆಂಟಲ್ಲಿ ಯೋಗೀಶ್ ಅವ್ರನ್ನ ಬದಲಾವಣೆ ಮಾಡೋದು, ಮತ್ತು ಯೋಗೀಶ್ ಅವರು ಇದು ಸ್ವಲ್ಪ ಇದ್ದದ್ದಾದ್ರೆ ಸ್ವಲ್ಪ ಡಿಫೆನ್ಸಲ್ಲಿ ಸ್ವಲ್ಪ ಹೆಚ್ಚಿನದಾಗಿ ಏನಾದರೂ ಬ್ಯಾಕ್ ಹೋಲ್ಡ್ ಮಾಡುವಂಥ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಸಾಹಿಲ್ ಸುಹಾಸ್ ಅವರು ಮಾಡ್ತಾರೆ ಇಲ್ಲ ಅಂತಲ್ಲ, ಆದರೆ ಅವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ ಮತ್ತು ಅನುಭವ ಇಲ್ಲದೆ ಇರೋ ಕಾರಣ ಅವ್ರಿಗೆ ಯಾವಾಗ ಬ್ಯಾಕ್ ಹೋಲ್ಡ್ ಮಾಡಬೇಕು ಅದೆಲ್ಲವೂ ಕೂಡ ಸ್ವಲ್ಪ ಟ್ರಬಲ್ ಇರೋದು ಅಂತ ಹೌದು. ಮತ್ತು ಈ ಕಡೆ ದೀಪಕ್ ಅವ್ರ ಬಗ್ಗೆ ಹೇಳುವಾಗಿಲ್ಲ, ಆದರೆ ಹೋದ ಮ್ಯಾಚಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ದರು ದೀಪಕ್ ಅವರು. ಆದರೆ ಇವತ್ತಿನ ನನ್ನ ಪ್ರಕಾರ ಸಿಚುವೇಶನ್ ನೋಡ್ತಾ ಇದ್ರೆ ಈಗ ಸುಮಾರು ದಿನ ಗ್ಯಾಪ್ ಆಯ್ತಲ್ಲ, ಇವಾಗ ನನ್ನ ಪ್ರಕಾರ ಸ್ವಲ್ಪ ಕಮ್ಬ್ಯಾಕ್ ಮಾಡುವಂಥ ಹೆಚ್ಚಿನದಾಗಿ ಸಾಧ್ಯತೆ ಇದೆ ದೀಪಕ್ ಅವರು. ನನ್ನ ಪ್ರಕಾರ ನಾಳೆ ಗುಜರಾತ್ ಜೈಂಟ್ಸ್ ಜೊತೆನೂ ಸ್ವಲ್ಪ ಹೆಚ್ಚಿನದಾಗಿ ಟ್ಯಾಕಲಿಸ್ಟ್ಗಳನ್ನು ಹೆಚ್ಚಿನದಾಗಿ ಮಾಡಿದೆ, ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಗಳಿಸ್ಕೊಂಡ್ರು. ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ಸ್ ಒಳಗೂ ಕೂಡ ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಗಳಿಸ್ಕೊಂಡ್ರಂತೂ ಆನ್ ಟಾಪಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಇರುತ್ತೆ. ಹತ್ತು ಹದಿನೈದು ಆಡ್ಬೀಳು ಹನ್ನೆರಡರಿಂದ ಹದಿಮೂರು ಪಾಯಿಂಟ್ಸ್ಗಳನ್ನಾದರೂ ತೆಗೆದುಕೊಳ್ಳೇಬೇಕಾಗತ್ತೆ ನಮ್ಮ ಬೆಂಗಳೂರು ಬುಲ್ಸು. ಮತ್ತು ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಎಸ್ ಸತ್ಯಪ್ಪ ಮಟ್ಟಿಯವರು ಸತ್ಯಪ್ಪ ಮಟ್ಟಿಯವರು ಫಸ್ಟ್ ಯಾವ ರೀತಿ ಇದ್ದರು, ಆದರೆ ಇವಾಗಂತೂ ಆ ರೀತಿ ಇಲ್ವೇ ಇಲ್ಲ ನಮ್ಮ ಬೆಂಗಳೂರು ಬುಲ್ಸಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಒಂದು ಎರಡು ಮ್ಯಾಚ್ ಆಯ್ತು ಸತ್ಯಪ್ಪ ಮಟ್ಟಿಯವರಿಂದ ಏನೂ ಕೂಡ ಎಫರ್ಟ್ಸ್ಗಳು ಬರ್ತಾ ಇಲ್ಲ. ಎಫರ್ಟ್ಸ್ ಹೆಚ್ಚಿನದಾಗಿ ಡ್ಯಾಶಿಂಗಲ್ಲಿ ಹೆಚ್ಚಿನದಾಗಿ ಎಸ್ ಎಫರ್ಟ್ಸ್ ಅಂತ ಬಂದರೆ ಡ್ಯಾಶಿಂಗಲ್ಲಿ ಹೆಚ್ಚಿನದಾಗಿ ಪ್ರಭಾವ ಬೀರ್ತಾ ಇದ್ರು ಸತ್ಯಪ್ಪ ಮಟ್ಟಿ ಅವರು. ಆದರೆ ಇವಾಗ ಡ್ಯಾಶಿಂಗಲ್ಲೂ ಕೂಡ ಅಷ್ಟೊಂದು ಎಫರ್ಟ್ಸ್ಗಳನ್ನೇನು ಹಾಕ್ತಾ ಇಲ್ಲ ಸತ್ಯಪ್ಪ ಮಟ್ಟಿ ಅವರು ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಂಜಯ್ ಅವರು ಕೂಡ, ಸಂಜಯ್ ಅವರು ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ರು. ಒಂದು ಮೂರು ಮ್ಯಾಚ್ ಆಯಿತು, ಮೂರಿಂದ ನಾಲ್ಕು ಮ್ಯಾಚ್ ಆಯಿತು ಸತತವಾಗಿ, ಏನೂ ಕೂಡ ಎಫರ್ಟ್ಸ್ಗಳು ಬರ್ತಾ ಇಲ್ಲ. ಅಲ್ಲಿ ಬೇಕಾದರೆ ಕಮ್ ಬ್ಯಾಕ್ ಮಾಡುವಂಥ ಹೆಚ್ಚಿನದಾಗಿ ಸಂಜಯ್ ಅವರು ಇರ್ತಾರೆ ಹೆಚ್ಚಿನದಾಗಿ ನೋಡ್ತಾ ಇರೋ ಮಟ್ಟಿಗೆ. ಆದರೂ ಕೂಡ ಏನಾದರೂ ಚೇಂಜಸ್ ಆದರೂ ಆಗ್ಬೋದು, ಸಂಜಯ್ ಅವರ ಬದಲಾಗಿ ಬೇರೊಬ್ಬ ಪ್ಲೇಯರ್ ಬಂದರೂ ಬರ್ಬೋದು ಅಂತ ಅನ್ನಿಸ್ತಾ. ಅಲ್ಲಿ ಸಾಹಿಲ್ ಸುಹಾಸ್ ಅವ್ರನ್ನ ತಂದರೂ ಕೂಡ ಓಕೆ ಆಗ. ಯಾಕಪ್ಪ ಅಂತ ಹೇಳಿದರೆ ಅವ್ರಿಗೆ ಸ್ವಲ್ಪ ಅಟ್ಯಾಕ್ ಮಾಡುವಂಥ ಹೆಚ್ಚಿನದಾಗಿ ಸಾಧ್ಯತೆ ಇದೆ ಸಾಹಿಲ್ ಸುಹಾಸ್ ಅವ್ರನ್ನ. ಸಾಹಿಲ್ ಸುಹಾಸ್ ಅವ್ರನ್ನ ಕಾರ್ನರ್ಸ್ ಕಡೆಗೆ ಸತ್ಯಪ್ಪ ಮಟ್ಟಿಯವ್ರ ಜೊತೆಗೆ ಜಾಯಿನ್ ಮಾಡೋದಂತೂ ಒಳ್ಳೇದಾಗಿ ಕಾಂಬಿನೇಷನ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಮತ್ತೊಂದೇನಪ್ಪ ಅಂತ ಈ ಕಡೆಗೆ ಕಾರ್ನರ್ಸ್ ಕಡೆಗೆ ಹೆಚ್ಚಿನದಾಗಿ ನನ್ನ ಪ್ರಕಾರ ಯೋಗೀಶ್ ಅದೇ ರೀತಿಯಾಗಿ ದೀಪಕ್ ಅವರು ಇರ್ತದೆ. ಕವರಲ್ಲಿ ಮಾತ್ರ ಸಾಹಿಲ್ ಸುಹಾಸ್ ಅವ್ರನ್ನ ಸಂಜಯ್ ಅವ್ರ ಜಾಗದಲ್ಲಿ ತರಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ನೋಡಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅಂತ ಹೇಳ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಗುಜರಾತ್ ಜೈಂಟ್ಸ್ ಜೊತೆಗೆ ವಿನ್ ಆಗಲೇಬೇಕು. ಆ ರೀತಿ ಮೂಮೆಂಟಲ್ಲಿ ಇರೋದು. ವಿನ್ ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಟೇಬಲ್ ಟಾಪಲ್ಲಿ ಸ್ವಲ್ಪ ನೋಡ್ಲಿಕ್ಕೆ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ. ನೋಡ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಆಡುತ್ತೆ ನಾಳೆ ಗುಜರಾತ್ ಜೈಂಟ್ಸ್ ಜೊತೆಗೆ ಮ್ಯಾಚ್ನ. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಅದರಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕೆಲ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.